ಮಕ್ಕಳೇ, ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡೋಣ, ಒಂದು ಹಾಡು ಹೇಳ್ತೀನಿ. ನಾ ಹೇಳ್ತೀನಿ, ನಾ ಹೇಳ್ದಂಗೆ ನೀವು ಹೇಳಬೇಕಷ್ಟೇ. ಹಾಂ, ಹೇಳ್ತೀರಿ? ಕೈ ಕಟ್ಕೋಬೇಕು ನೀಟಾಗಿ. ಕೈ ಕಟ್ಕೊಂಡು ನೀಟಾಗಿ ನಾನು ಹೆಂಗೆ ಹೇಳ್ತೀನಿ ಹಂಗೆ ನೀವು ಹೇಳಬೇಕು, ಆಯಿತಾ? ಸೂರ್ಯ ಹುಟ್ಟುವ ಮುನ್ನ ಏಳೋ ಮುದ್ದಿನ ಕಂದ, ಚಂದ್ರನು ಹೋದಾನು ಸೂರ್ಯನು ಬಂದಾನು, ಹೊಂಗಿರಣ ತಂದಾನೋ, ಏಳೋ ಕಂದ ಬೆಳಗಾಯಿತು. ಹೇಳ್ರಿ, ಏಳೋ ಕಂದ ಬೆಳಗಾಯಿತು. ಪಕ್ಷಿಗಳು ಹಾರ್ಯಾವೋ, ಹಕ್ಕಿಗಳು ಕೂಗ್ಯಾವೋ, ಏಳು ಕಂದ ಬೆಳಗಾಯಿತು. ಏಳು ಕಂದ ಬೆಳಗಾಯಿತು.